ಈ ವರ್ಷದ ಬೇಸಿಗೆಯಂತೂ ಭಾರೀ ಉಷ್ಣಾಂಶ, ತಾಪಮಾನ ಕೆಂಡದಂಥ ಬಿಸಿಲಿಗೆ ಕಾರಣವಾಗಿದೆ. ಬಿಸಿಲಲ್ಲಿ ಎರಡು ನಿಮಿಷ ನಡೆಯುವಷ್ಟರಲ್ಲಿ ಸಾಕಪ್ಪ ಅನಿಸಿಬಿಡತ್ತೆ. ಬಿಸಿಲು ಹೀಗಿರುವಾಗ ತಂಪು ಪಾನೀಯಗಳ ಕಡೆಗೆ ಮನಸ್ಸು ವಾಲುತ್ತದೆ. ಆದ್ರೆ ಕೃತಕ ಸಿಹಿಕಾರಕ ಜ್ಯೂಸ್ಗಳ ಮೊರೆ ಹೋಗದೆ ನ್ಯಾಚುರಲ್ ಎನರ್ಜಿ ಡ್ರಿಂಕ್ ಎಳನೀರನ್ನ ಕುಡಿಯೋದು ಬೆಸ್ಟ್. ಆ ನಿಟ್ಟಿನಲ್ಲಿ ಬಲು ತಂಪು ಎಳನೀರಿನ ಬಗೆ ಬಗೆಯ ಆರೋಗ್ಯ ಪ್ರಯೋಜನಗಳ ಬಗ್ಗೆ ವಿಸ್ತೃತ ವರದಿ ಇಲ್ಲಿದೆ.
ಬಲುತಂಪು ಎಳನೀರಿನ ಎನರ್ಜಿ ಗೊತ್ತಾ? ಎಳನೀರಿನಿಂದ ದೇಹಕ್ಕೆ ಏನೆಲ್ಲ ಉಪಯೋಗ? ಯಾವ ಸಮಯದಲ್ಲಿ ಎಳನೀರು ಕುಡಿಯಬೇಕು? ಈ ಬೇಸಿಗೆ ಕಾಲ ಅಂತಿಂತ ಬೇಸಿಗೆ ಕಾಲ ಅಲ್ಲ, ತುಂಬಾನೇ ಉರಿ ಬಿಸಿಲು. ಮನೆಯಲ್ಲಿ ವಯಸ್ಸಾದವರು ಇದ್ರಂತೂ ನನ್ನ ಜೀವನದಲ್ಲಿ ಇಷ್ಟು ಸೆಕೆ ಅನುಭವಿಸಿರ್ಲಿಲ್ಲ ಅಂತ ಹೇಳಿರ್ತಾರೆ. ಈ ಬೇಸಿಗೆಯಲ್ಲಿ ನೀವು ಎಳನೀರು ಕುಡಿಯೋದು ಒಳ್ಳೆಯದು. ತೆಂಗಿನ ನೀರನ್ನ ಪ್ರಕೃತಿಯಲ್ಲಿ ನೈಸರ್ಗಿಕವಾಗಿ ಸಿಗುವಂಥ ಅದ್ಭುತವಾದ ಅಮೃತ ಅಂತಲೇ ಹೇಳಬಹುದು. ಯಾಕಂದ್ರೆ ಈಗಿನ ನೀರಿನ ಶುದ್ಧೀಕರಣ ಯಂತ್ರಗಳಿಗಿಂತ ಇದರಲ್ಲಿನ ನೀರು ಹೆಚ್ಚು ಸ್ವಚ್ಛತೆ ಜೊತೆಗೆ ಹಲವಾರು ಪೋಷಕಾಂಶಗಳನ್ನ ಹೊಂದಿರುತ್ತೆ. ನಮ್ಮ ದೇಹವನ್ನ ಚೈತನ್ಯ ಭರಿತ ಹಾಗೂ ನೀರಿನ ಸಮತೋಲನ ಕಾಪಾಡಿ ದೇಹವನ್ನ ಆರಾಮದಾಯಕವಾಗಿ ಇರುವಂತೆ ಮಾಡುತ್ತೆ. ಅಲ್ಲದೆ ದೇಹದೊಳಗಿನ ಜೀವಕೋಶಗಳನ್ನ ಹಾನಿಯಿಂದ ರಕ್ಷಿಸೋದಷ್ಟೇ ಅಲ್ಲ, ಪ್ರತಿರಕ್ಷಣಾ ವ್ಯವಸ್ಥೆಯನ್ನ ಹೆಚ್ಚಿಸಲು ಸಹಾಯ ಮಾಡುತ್ತೆ. ಆರೋಗ್ಯ ಪಾಲನೆ ಮತ್ತು ಚೈತನ್ಯ ವೃದ್ಧಿಗೆ ನೈಸರ್ಗಿಕವಾಗಿ ದೊರೆಯುವ ಶಕ್ತಿವರ್ಧಕ ಪಾನೀಯ ಅಂತಲೇ ತೆಂಗಿನ ನೀರು ಖ್ಯಾತಿ ಪಡೆದಿದೆ. ಕೂಲ್ ಡ್ರಿಂಕ್ಸ್ ಅನ್ನ ಸ್ಟೈಲ್ ಆಗಿ ಕುಡಿಯೋದಕ್ಕಿಂತ ಒಂದು ಎಳನೀರು ಕುಡಿದ್ರೆ ದೇಹಕ್ಕೆ ಎಷ್ಟೋ ಒಳ್ಳೆಯದಾಗತ್ತೆ. ನಮಗೆ ಎನರ್ಜಿ ಕೊಡೋ ಪಾನೀಯ ಇದು. ಇನ್ನು ಮುಂದುವರೆದು ಎಳನೀರನ್ನ ಪ್ರತಿನಿತ್ಯ ಕುಡಿಯೋದ್ರಿಂದ ಏನೆಲ್ಲ ಪ್ರಯೋಜನಗಳಾಗ್ತವೆ ಅಂತ ಒಂದೊಂದೇ ಅಂಶಗಳನ್ನ ಗಮನಿಸ್ತಾ ಹೋಗೋಣ. ಮೊದಲಿಗೆ ದೇಹದಲ್ಲಿ ನೀರಿನಂಶ ಕಾಪಾಡುತ್ತೆ. ಇದರಲ್ಲಿ ಯಾವುದೇ ರಾಸಾಯನಿಕಗಳಿರಲ್ಲ. ಆರೋಗ್ಯಕ್ಕೆ ಅಗತ್ಯವಾದ ಪೋಷಕಾಂಶಗಳು ದೊರೀತವೆ. ಬೇಸಿಗೆಯಲ್ಲಿ ದೇಹದಲ್ಲಿ ನೀರಿನಂಶ ಕಡಿಮೆಯಾಗತ್ತೆ. ಎಳನೀರು ಕುಡಿಯೋದ್ರಿಂದ ದೇಹದಲ್ಲಿ ನೀರಿನಂಶ ಕಾಪಾಡಬಹುದು. ಈ ಬಿಸಿಲಿನಲ್ಲಿ ಹೊರಗಡೆ ಹೋದಾಗ ಒಂದು ಎಳನೀರು ಕುಡಿದ್ರೆ ಸಾಕು, ಹೊಸ ಚೈತನ್ಯ ದೊರೆಯುತ್ತೆ. ಹೈಡ್ರೇಟ್ ಮಾಡುತ್ತೆ. ಜೀವಸತ್ವಗಳು ಮತ್ತು ಖನಿಜಗಳ ಸಮೃದ್ಧ ಮೂಲವೇ ಎಳನೀರು. ದೇಹವನ್ನ ಹೈಡ್ರೀಕರಿಸುವುದರ ಜೊತೆಗೆ ಹೆಚ್ಚಿನ ಪೋಷಕಾಂಶಗಳನ್ನು ನೀಡುತ್ತೆ. ಅತಿಯಾದ ತಾಪಮಾನದ ವೇಳೆ ಬರುವಂತಹ ಕಾಯಿಲೆಗಳಿಂದಲೂ ಕೂಡ ಇದು ನಮ್ಮನ್ನ ರಕ್ಷಣೆ ಮಾಡುತ್ತೆ. ನೀರಿನ ಸಮತೋಲನ. ಪೊಟ್ಯಾಷಿಯಂ, ಮೆಗ್ನೀಷಿಯಂ ಮತ್ತು ಸೋಡಿಯಂನಿಂದ ತುಂಬಿರುವ ಎಳನೀರು ದೇಹದಲ್ಲಿ ನೀರಿನ ಸಮತೋಲನ ಅಂದ್ರೆ ವಾಟರ್ ಬ್ಯಾಲೆನ್ಸ್ ಕಾಪಾಡುತ್ತೆ. ಅಲ್ಲದೆ ವ್ಯಾಯಾಮದ ನಂತರ ಎಳನೀರು ಕುಡಿಯೋದ್ರಿಂದ ಪುನರ್ಜಲೀಕರಣ ಅಂದ್ರೆ ರಿಹೈಡ್ರೇಷನ್ ಪಾನೀಯವಾಗಿ ಇದು ಕೆಲಸ ಮಾಡುತ್ತೆ. ಹೊಟ್ಟೆಯ ಆರೋಗ್ಯಕ್ಕೆ ಒಳ್ಳೆಯದು. ಅಜೀರ್ಣ ಸಮಸ್ಯೆ ಬೇಸಿಗೆಯಲ್ಲಿ ಹೆಚ್ಚಾಗಿ ಕಾಡುತ್ತೆ. ಇದನ್ನು ತಡೆಗಟ್ಟಲು ಎಳನೀರು ಸಹಕಾರಿ. ಮೈ ಉಷ್ಣಾಂಶ ಹೆಚ್ಚಾದಾಗ ಹೊಟ್ಟೆ ನೋವು ಉಂಟಾಗೋದು, ಅದನ್ನ ತಡೆಗಟ್ಟಲು ಎಳನೀರು ಸಹಕಾರಿ. ಎಳನೀರು ದೇಹದಲ್ಲಿ ಜೀರ್ಣಕ್ರಿಯೆಯನ್ನ ಸುಧಾರಿಸುತ್ತೆ. ಇದರ ಜೊತೆಗೆ ಮಲಬದ್ಧತೆಯನ್ನು ನಿವಾರಿಸಲು ಕೂಡ ಸಹಾಯ ಮಾಡುತ್ತೆ ಅನ್ನೋದು ಅಧ್ಯಯನಗಳ ಮೂಲಕ ಸಾಬೀತಾಗಿದೆ.
ದೇಹದಲ್ಲಿ ಎಲೆಕ್ಟ್ರೋಲೈಟ್ಸ್ ಕಾಪಾಡಲು ಸಹಕಾರಿ. ಎಳನೀರಿನಲ್ಲಿ ವಿಟಮಿನ್, ಖನಿಜಾಂಶಗಳು, ಎಲೆಕ್ಟ್ರೋಲೈಟ್ಸ್ ಇರುವುದರಿಂದ ದೇಹಕ್ಕೆ ಎಳನೀರು ದೊರೆಯುತ್ತೆ. ಇದರಿಂದ ಮೈ ತುಂಬ ಬೆವರೋದನ್ನ ತಡೆಗಟ್ಟಲು ಸಹಕಾರಿ. ಬೇಸಿಗೆಯಲ್ಲಿ ಸ್ವಲ್ಪ ಕೆಲಸ ಮಾಡಿದ್ರೆ ಸುಸ್ತಾಗ್ತೇವೆ, ಅದನ್ನ ತಡೆಗಟ್ಟಲು ಕೂಡ ಸಹಕಾರಿ. ಮಲಬದ್ಧತೆ ಸಮಸ್ಯೆ ತಡೆಗಟ್ಟುತ್ತೆ. ದೇಹದಲ್ಲಿ ನೀರಿನಂಶ ಕಡಿಮೆಯಾದಾಗ ಮಲಬದ್ಧತೆ ಸಮಸ್ಯೆ ಉಂಟಾಗುತ್ತೆ. ಎಳನೀರಿನಲ್ಲಿ ನೀರು ಜೊತೆಗೆ ನಾರಿನಂಶ ಕೂಡ ಇದೆ. ಇದರಿಂದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ರಕ್ತ ಸಂಚಾರ ಉತ್ತಮವಾಗಿರಲಿದೆ. ಇದರಲ್ಲಿ ಆರ್ಗೈನ್ ಎಂಬ ಅಂಶ ಇದೆ. ಇದು ದೇಹದ ಎಲ್ಲಾ ಭಾಗಗಳಿಗೆ ರಕ್ತ ಸಂಚಾರ ಸರಿಯಾಗಿ ಆಗಲು ಸಹಕಾರಿ. ರಕ್ತ ಸಂಚಾರ ಚೆನ್ನಾಗಿದ್ರೆ ಆರೋಗ್ಯ ವೃದ್ಧಿಗೂ ಸಹಕಾರಿ. ಆರೋಗ್ಯಕರ ರಕ್ತದೊತ್ತಡ. ತೆಂಗಿನ ನೀರಿನಲ್ಲಿ ಪೊಟ್ಯಾಷಿಯಂ ಅಂಶವು ಆರೋಗ್ಯಕರ ರಕ್ತದೊತ್ತಡದ ಮಟ್ಟಗಳಿಗೆ ಕಾರಣವಾಗುತ್ತೆ. ಇದು ಹೃದಯ ರಕ್ತನಾಳದ ವ್ಯವಸ್ಥೆಗೆ ನೇರವಾಗಿ ಪ್ರಯೋಜನವನ್ನ ನೀಡುತ್ತೆ. ಕಿಡ್ನಿಯ ಆರೋಗ್ಯಕ್ಕೂ ಒಳ್ಳೆಯದು. ಎಳನೀರಿನಲ್ಲಿ ಪೊಟ್ಯಾಷಿಯಂ ಅಧಿಕವಾಗಿರುವುದರಿಂದ ಕಿಡ್ನಿಯ ಆರೋಗ್ಯಕ್ಕೆ ಒಳ್ಳೆಯದು. ಅಲ್ಲದೆ ದೇಹದಲ್ಲಿನ ಕಲ್ಮಶ ಹೊರಹಾಕಲು ತುಂಬಾನೇ ಸಹಕಾರಿ. ಕಿಡ್ನಿ ಸರಿಯಾಗಿ ಕಾರ್ಯನಿರ್ವಹಿಸಿದ್ರೆ ಆರೋಗ್ಯ ಚೆನ್ನಾಗಿರಲಿದೆ. ಉರಿಯೂತದ ಸಮಸ್ಯೆ ಕಡಿಮೆ ಮಾಡುತ್ತೆ. ಮೈಯಲ್ಲಿ ಬೆವರು ಕಜ್ಜಿ ಏಳೋದು, ಉರಿಯೂತದ ಸಮಸ್ಯೆ, ಈ ಬಗೆಯ ಸಮಸ್ಯೆಗಳನ್ನು ತಡೆಗಟ್ಟಲು ಕೂಡ ಎಳನೀರು ನೆರವಾಗಬಲ್ಲದು. ಇನ್ನು ಗರ್ಭಿಣಿಯರು ಪ್ರತಿದಿನ ಒಂದು ಎಳನೀರು ಕುಡಿಯೋದು ಒಳ್ಳೆಯದು. ಇದರಿಂದ ಮಗುವಿಗೆ ಪೋಷಕಾಂಶ ದೊರೆಯುತ್ತೆ ಹಾಗೂ ದೇಹದಲ್ಲಿ ನೀರಿನಂಶ ಕಾಪಾಡಲು ಸಹಕಾರಿ. ಕೆಲವರು ಶೀತವಾಗತ್ತೆ ಅಂತ ಕುಡಿಯೋದಿಲ್ಲ. ಎಳನೀರನ್ನ ಈ ಬೇಸಿಗೆಯಲ್ಲಿ ಪ್ರತಿದಿನ ಕುಡಿದ್ರೆ ತುಂಬಾನೇ ಉತ್ತಮ. ಇನ್ನು ಎಳನೀರಿನ ಹೈಡ್ರೇಟಿಂಗ್ ಗುಣಲಕ್ಷಣಗಳು ಮತ್ತು ಉತ್ಕರ್ಷಣ ನಿರೋಧಕಗಳು ಚರ್ಮದ ಆರೋಗ್ಯಕ್ಕೆ ಉತ್ತಮ. ಇದು ನಮ್ಮ ಚರ್ಮವನ್ನ ಹೊಳೆಯುವಂತೆ ಮಾಡೋದಲ್ಲದೆ ಮೃದುವಾಗಿರುವಂತೆ ನೋಡಿಕೊಳ್ಳುತ್ತೆ. ಹಂಗಿದ್ರೆ ಎಳನೀರನ್ನ ಯಾವಾಗ ಕುಡಿಬೇಕು, ಯಾವ ಸಮಯದಲ್ಲಿ ಕುಡಿಬೇಕು ನೋಡೋಣ. ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ ಅಥವಾ ತಿಂಡಿಯ ಬಳಿಕ ಎಳನೀರು ಕುಡಿಯೋದು ಉತ್ತಮ. ಆದ್ರೆ ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಬಾಯಾರಿಕೆಯಾಗೋದ್ರಿಂದ ಯಾವುದೇ ಸಮಯದಲ್ಲಾದ್ರೂ ನಾವು ಎಳನೀರನ್ನ ಕುಡಿಯಬಹುದು. ಈ ನೀರಿನಲ್ಲಿರುವ ಜೀವಸತ್ವಗಳು, ಖನಿಜಗಳು ರಕ್ತ ಸಂಚಾರಕ್ಕೆ ನೆರವಾಗ್ತವೆ. ಕೊಲೆಸ್ಟ್ರಾಲ್ ಮಟ್ಟವನ್ನ ನಿಯಂತ್ರಣದಲ್ಲಿಡಲು ಸಹಾಯ ಮಾಡೋದರ ಜೊತೆಗೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ತೂಕ ಇಳಿಕೆಗೂ ಎಳನೀರು ಉಪಕಾರಿ ಅಂತಲೇ ಹೇಳಬಹುದು. ಎಳನೀರನ್ನ ದಿನದ ಯಾವುದೇ ಸಮಯದಲ್ಲಿ ಕುಡಿಬಹುದು. ಆದ್ರೆ ಅದರ ಸಂಪೂರ್ಣ ಪ್ರಯೋಜನಗಳನ್ನ ಪಡೆದುಕೊಳ್ಳಲು ನೀವು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಮೊದಲು ಕುಡಿಯೋದು ಒಳ್ಳೆಯದು. ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಇದೆಲ್ಲ ಪೋಷಕಾಂಶವನ್ನ ದೇಹವು ಚೆನ್ನಾಗಿ ಹೀರಿಕೊಳ್ಳುತ್ತೆ. ಆದ್ದರಿಂದ ಎಳನೀರನ್ನ ತಂದಿಟ್ಟು ತಿಂಡಿ ತಿನ್ನೋ ಮೊದಲು ಕುಡಿಯಿರಿ. ನಂತರ ಇಪ್ಪತ್ತು ನಿಮಿಷ ಬಿಟ್ಟು ತಿಂಡಿ ಮಾಡಿ. ಇನ್ನು ಮಲಗುವ ಮುಂಚೆ ಕುಡಿದು ಮಲಗಿದ್ರೆ ಮಲಮೂತ್ರದ ಮೂಲಕ ಕಲ್ಮಶವನ್ನ ಹೊರಹಾಕಲು ನೆರವಾಗಬಲ್ಲದು. ಮಧ್ಯಾಹ್ನ ಹೊತ್ತು ಕುಡಿಯುವಾಗ ಊಟಕ್ಕೆ ಮುನ್ನ ಸೇವಿಸಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.